ಸಿಸ್ಟಮ್ಗಳಾಗಲಿ, ಇದರ ಮೂಲಕ ಸರ್ಕಾರಿ ವ್ಯವಸ್ಥೆಯನ್ನು ಖಾಸಗೀಕರಣಕ್ಕೆ ಒಳಪಡಿಸ್ತಕ್ಕಂಥ ರೀತಿಯೊಳಗೆ ಇವರು ಎಲ್ಲರೂ ಇದ್ದಾರೆ. ಅದನ್ನು ನಾವು ಈ ದೇಶದ, ಈ ರಾಜ್ಯದ, ಈ ಜಿಲ್ಲೆಯ ಜನ ನೇರವಾಗಿ ವಿರೋಧಿಸಬೇಕಾಗ್ತದೆ. ಆ ಹೋರಾಟಗಳು ಬೇರೆ ಬೇರೆ ನಡೆದಿದ್ದಾವೆ. ಇವತ್ತು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹೋರಾಟ ಬಿಜಾಪುರ ಜಿಲ್ಲೆಯಲ್ಲಿ ನಡೆದಿದೆ. ನಾನು ಬಿಜಾಪುರ ಜಿಲ್ಲೆಯ ಎಲ್ಲ ಹೋರಾಟಗಾರರಿಗೆ ಈ ಮೂಲಕ ರಾಜ್ಯದ ಜನಪರ ಚಳವಳಿಗಳ ಪರವಾಗಿ ಅಭಿನಂದನೆ ಹೇಳ್ತೇನೆ. ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೋಡಿ, ಕನಕಪುರವನ್ನು ಸರ್ಕಾರಿ ಕಾಲೇಜಾಗಿ ಮಾಡ್ತಾರೆ, ಬಿಜಾಪುರವನ್ನು ಪಿಪಿಪಿ ತೊಗೊಂಬರ್ತಾರೆ. ಯಾಕೆ ಇಲ್ಲಿ ಯಾಕೆ ಸರ್ಕಾರಿ ಕಾಲೇಜ್ ಬೇಡ? ಸೊ ಈಗಾಗಲೇ ಯಾಕೆ ಅಂತಂದರೆ, ರಾಜಕಾರಣಿಗಳು, ಆಡಳಿತಗಾರರು ಪ್ರೈವೇಟ್ ಕಂಪನಿಗಳಿಂದ ಅವರಿಗೆ ಮಾತು ಕೊಟ್ಟಿದ್ದಾರೆ ಅಂತಕ್ಕಂಥ ಅನುಮಾನಗಳಿವೆ, ಅಥವಾ ಹಣಕಾಸಿನ ವ್ಯವಹಾರಗಳು ನಡೆದಿದ್ದಾವ ಗೊತ್ತಿಲ್ಲ. ಅದು ಏನೇ ಇದ್ರೂ ಸಹಿತ ಅಂಥ ಅನುಮಾನಗಳಿಗೆ ಎಡಮಾಡಬೇಡಿ. ಸಿದ್ದರಾಮಯ್ಯ ಸರ್ಕಾರ ಹಲವಾರು ಗ್ಯಾರಂಟಿಗಳ ಮೂಲಕ ಬಡವರ ಪರವಾಗಿ ನಿಂತಿದೆ, ಕಲ್ಯಾಣ ರಾಜ್ಯದ ಪರವಾಗಿದೆ. ಈ ಆರೋಗ್ಯ ಕ್ಷೇತ್ರದಲ್ಲಿಯೂ ಸಹಿತ ಈ ಬೇಡಿಕೆಯನ್ನು ಬಗೆಹರಿಸಬೇಕು ಮತ್ತು ಕರ್ನಾಟಕದಲ್ಲಿ ಇದೊಂದು ಮಾಡೆಲ್ ಆಗಬೇಕು. ಯಾವುದೇ ಸರ್ಕಾರಿ ಇನ್ಫ್ರಾಸ್ಟ್ರಕ್ಚರ್ನ ಖಾಸಗಿ ಕಂಪನಿಗಳಿಗೆ ಕೊಟ್ಟು ಅದನ್ನು ವ್ಯಾಪಾರೀಕರಣಗೊಳಿಸಬೇಡಿ ಅಂತಕ್ಕಂಥ ಮನವಿಯನ್ನು ಈ ಮೂಲಕ ನಾನು ಮಾಡ್ತೇನೆ. ಜಿಲ್ಲೆಯ ಜನ ಈ ಚಳವಳಿಗೆ ಬೆಂಬಲಿಸಬೇಕು. ಯಾಕೆಂದರೆ ಯಾವುದೇ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅದು ಮುದ್ದೇಬಿಹಾಳ ತಾಲೂಕಿನ ಮೂಲೆಯಲ್ಲಿರಲಿ, ಇಂಡಿ ತಾಲೂಕಿನ ಮೂಲೆಯಲ್ಲಿರಲಿ, ಆ ಆರೋಗ್ಯ ಕೇಂದ್ರ ಅಲ್ಲಿ ಹೋಗ್ತಕ್ಕಂಥ ರೋಗಿಗಳ ಆರೋಗ್ಯ ಕೈ ಮೀರಿದರೆ ಅವರು ನೇರವಾಗಿ ಕಳಿಸೋದು ಜಿಲ್ಲಾ ಕೇಂದ್ರ. ಜಿಲ್ಲಾ ಕೇಂದ್ರಕ್ಕೆ ಬರುವಾಗ ಈ ಜಿಲ್ಲೆಯಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಮತ್ತು ಮೆಡಿಕಲ್ ಕಾಲೇಜಿನ ಬೆಂಬಲಿತವಾಗಿರ್ತಕ್ಕಂಥ ಆಸ್ಪತ್ರೆ, ಈಗಾಗಲೇ ಆಸ್ಪತ್ರೆ ಇದೆ, ಆದರೆ ಮೆಡಿಕಲ್ ಕಾಲೇಜಿನ ಬೆಂಬಲಿತವಾಗಿರ್ತಕ್ಕಂಥ ಆಸ್ಪತ್ರೆ ಇದ್ದರೆ ತಾಂತ್ರಿಕವಾಗಿ ಮತ್ತು ಅಲ್ಲಿರ್ತಕ್ಕಂಥ ಇಂಟೆಲೆಕ್ಚುವಲ್ ಇನ್ಪುಟ್ ಆಗಲಿ ದೊಡ್ಡ ಪ್ರಮಾಣದೊಳಗೆ ಈ ಮೆಡಿಕಲ್ ಕಾಲೇಜ್ ಸಿಗ್ತದೆ. ಕಳೆದ ಒಂದು 15 ದಿನದ ಹಿಂದೆ ನನ್ನ ಫ್ಯಾಮಿಲಿ ಒಳಗೇನೆ ಒಂದು ಮಗು ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಅಲ್ಲಿರ್ತಕ್ಕಂಥ ಮಗು 9 ತಿಂಗಳು ಮೀರಿದ ಮಗು ಹೆರಿಗೆ ಟೈಮಲ್ಲೇ ಸತ್ತು. ಅದನ್ನ ಕೊನೆಗೆ BLD ಹಾಸ್ಪಿಟಲ್ಗೆ ಕಳಿಸಿ ಅಲ್ಲಿ ಸತ್ತು. ಸೊ ಆ ಥರ ಇವತ್ತು ಮೆಡಿಕಲ್ ಕಾಲೇಜ್ಗೆ ಒಂದು ದೊಡ್ಡ ಸರ್ಕಾರಿ ಆಸ್ಪತ್ರೆಗೆ ದೊಡ್ಡ ಪ್ರಮಾಣದ ಒಂದು ತಾಂತ್ರಿಕವಾಗಿ ಮತ್ತು ಇಂಟೆಲೆಕ್ಚುವಲ್ ವೈದ್ಯಕೀಯ ಇಂಟೆಲೆಕ್ಚುವಲ್ ಸಪೋರ್ಟ್ ಇಲ್ಲದೇ ಇದ್ದರೆ ಅದು ಇದ್ದು ವೇಸ್ಟ್ ಆಗ್ತದೆ ಮತ್ತು ಎಲ್ಲವನ್ನು ಸಹಿತ ಖಾಸಗಿ ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡ್ತಕ್ಕಂಥ ಒಂದು ನೇಚರ್ ಬೆಳೀತದೆ. ಆ ಕಾರಣಕ್ಕಾಗಿ ಸುಸಜ್ಜಿತವಾಗಿರ್ತಕ್ಕಂಥ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸರ್ಕಾರಿ ಆಸ್ಪತ್ರೆಯ ಜಾಗದಲ್ಲೇ ಆರಂಭ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ಮಾಡ್ತೀನಿ.